ಅನಂತ್ ಕುಮಾರ್ ಹೆಗಡೆ ಅವರು 400 ಸೀಟ್ ಬಂದರೆ ಸಂವಿಧಾನ ಒಂದು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋಂಥದ್ದು. ಈ 400 ನಾಯಿಗಳಲ್ಲ, 800 ನಾಯಿಗಳು ಬಂದರು ಸಂವಿಧಾನದ ಬಗ್ಗೆ ನಾವು ಮಾತಾಡಬಾರ್ದು ಸರ್. ಸಂವಿಧಾನ ಬಗ್ಗೆ ಮಾತಾಡೋದಕ್ಕೆ ನನಗೂ ಯೋಗ್ಯತೆ ಇಲ್ಲ. ಆ 400 ಜನ ಏನೋ ಗೆಲ್ಲೋ ನಾಯಿಗಳೇನೈತೆ, ಈ ನಾಯಿಗಳು ಕೂಡ ಯೋಗ್ಯತೆ ಇಲ್ಲ. ಈ 400 ನಾಯಿಗಳೈತೋ, 400 ನಾಯಿಗಳು ಈ ಸರಿ ಎಲೆಕ್ಷನ್ಗೆ ಬಂದು ನಮ್ಮ ಮನೆಗಳ ಮುಂದೆ ಬಂದು ನಿಂತ್ಕೊಳ್ಳಿ, ಆವಾಗ ನಮ್ಮ ಜನ ಪಾಠ ಕಲಿಸ್ತಾರೆ.
ಕುಮಾರ್ ಹೆಗ್ಡೆ ಅವರು ಪದೇ ಪದೇ ಸಂವಿಧಾನ ಬದಲಾವಣೆ ಮಾಡಬೇಕು ಮಾಡಬೇಕು ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಹೇಳಿ ಸರ್ ನಿಮ್ಮ.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು 400 ಸೀಟ್ ಬಂದರೆ ಸಂವಿಧಾನ ಒಂದು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋಂಥದ್ದು. ಈ 400 ನಾಯಿಗಳಲ್ಲ, 800 ನಾಯಿಗಳು ಬಂದರು ಸಂವಿಧಾನದ ಬಗ್ಗೆ ನಾವು ಮಾತಾಡಬಾರ್ದು ಸರ್. ಸಂವಿಧಾನ ಬಗ್ಗೆ ಮಾತಾಡೋದಕ್ಕೆ ನನಗೂ ಯೋಗ್ಯತೆ ಇಲ್ಲ. ಆ 400 ಜನ ಏನೋ ಗೆಲ್ಲೋ ನಾಯಿಗಳೇನೈತೆ, ಈ ನಾಯಿಗಳು ಕೂಡ ಯೋಗ್ಯತೆ ಇಲ್ಲ. ಸಂವಿಧಾನದ ತನಕ ಅಂದರೆ ಸಂವಿಧಾನದ ಬಗ್ಗೆ ಮಾತಾಡೋದು, ಸಂವಿಧಾನ ವಿಚಾರ ಹೊರತುಪಡಿಸಿ ಅನಂತ್ ಕುಮಾರ್ ಹೆಗಡೆ ಮತ್ತು ಇವ್ರು ಗೆಲ್ಲೋ ಅಂತ 400 ನಾಯಿಗಳು ಎಲ್ಲರೂ ಒಟ್ಟಾಗಿ ಬಂದರು ನಮ್ಮ ಸಂವಿಧಾನ ಅಲ್ಲ, ನಮ್ಮ ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಕಿತ್ಕೊಳ್ಳೋಕ್ಕಾಗಲ್ಲ. ಈ ಸರಿ ಏನು ಈ 400 ನಾಯಿಗಳೈತೋ, 400 ನಾಯಿಗಳು ಈ ಸರಿ ಎಲೆಕ್ಷನ್ಗೆ ಬಂದು ನಮ್ಮ ಮನೆಗಳ ಮುಂದೆ ಬಂದು ನಿಂತ್ಕೊಳ್ಳಿ, ಆವಾಗ ನಮ್ಮ ಜನ ಪಾಠ ಕಲಿಸ್ತಾರೆ. ಸಂವಿಧಾನ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. Thank you sir.